ಅವ್ರ ಸ್ತನಗಳನ್ನ ಕಟ್ ಮಾಡಿ.
ಹೌದು, ಅವಳಿಗೆ ಬ್ರೆಸ್ಟ್ ಕಟ್ ಮಾಡಿ ಬಿಸಾಕ್ತಾರೆ. ಅಂದರೆ ನೇತಾಜಿ ಕಹಾ ಹೈ ಅಂದರೆ ಓ ಮೇರೆ ದಿಲ್ ಅವ್ರ ದಿಮಾಕ್ ಮೇ ಹೈ ಅಂತಾಳಲ್ಲ, ತೆರೆ ದಿಲ್ ಕೋ ಹಿ ಕಾಟ್ ಲೂಂಗಾ ಅಂತ ಅವಳ ಸ್ತನಗಳನ್ನ ಕಟ್ ಮಾಡಿ ಬಿಸಾಕ್ತಾರೆ. ಬಿಸಾಕಿದ ಮೇಲೂ ಅವಳು ನನ್ನ ಬಾಡಿ ಶೇಮಿಂಗು, ನನ್ಗೆ ಹಿಂಗಾಗತ್ತೆ ಹಂಗಾಗತ್ತೆ ಆ ಥರದ್ದೆಲ್ಲ ಅಂದ್ಕೊಳ್ತಿರ್ಲಿಲ್ಲ. ನೋಡಿ, ಅವರೆಲ್ಲ ಎಷ್ಟು ಸ್ಟ್ರಾಂಗಾಗಿರ್ತಿದ್ರು. ಆ ಸ್ಟ್ರಾಂಗ್ ವ್ಯಕ್ತಿತ್ವಗಳನ್ನ ನೆನೆಸ್ಕೊಂಡು ನೆನೆಸ್ಕೊಂಡೆ ಪ್ರಾಬಬ್ಲಿ ನಾವೆಲ್ಲ ಹೋದ ಜನ್ಮದಲ್ಲಿ ಹೋರಾಟಗಾರರಾಗಿಯೇ, ಈಗ ನೇತಾಜಿಯವ್ರ ಮರಿ ಮೊಮ್ಮಗಳು ಸ್ಪೀಚಲ್ಲಿ ಅದೇ ಹೇಳಿದ್ರಲ್ಲ, ನಾವೆಲ್ಲರೂ ಹೋದ ಜನ್ಮದಲ್ಲಿ I N ಎನಲ್ಲೇ ಇದ್ವಿ ಅನ್ಸುತ್ತೆ, ನಾವೆಲ್ಲ ಹೋರಾಟಗಾರರಾಗಿ ಈ ಜನ್ಮಕ್ಕೆ ಬಂದು ನೋಡಿ ಮತ್ತೆ ಅದೇ ಕತೆ ನಮಗೆ ಜ್ಞಾಪಕ ಬಂದು ನಾವು ಅದನ್ನೇ ಹುಡ್ಕೊಂಡು ಹೊರಟಿದ್ದೀವಿ.
ಯಾಕೆ Roopa Iyer ಅವರು ಈ ಸಿನಿಮಾನ ಕನ್ನಡದಲ್ಲಿ ಮಾಡ್ತಿಲ್ಲ, ಹಿಂದಿನಲ್ಲಿ ಮಾಡ್ತಿರೋದು ಅಂತ?
ನೇತಾಜಿಯವರು ಲಾರ್ಜರ್ ದೆನ್ ಲೈಫು. ನೇತಾಜಿ ಒಂದು ಭೌಗೋಳಿಕ ವಿಭಾಗಕ್ಕೆ ಸೀಮಿತವಾಗಿರುವಂಥ ವ್ಯಕ್ತಿ ಅಲ್ಲ. ನಾನು ಇಡೀ ದೇಶಕ್ಕೆ ತೋರಿಸ್ಬೇಕು ಅಂತ ಆಸೆ ಪಟ್ಟಂಥ ಕತೆ ಇದು. ಅದಕ್ಕಾಗಿ ನಾನು ಹಿಂದಿ ಒಂದೇ, ನಾನು ಪ್ಯಾನ್ ಇಂಡಿಯಾ ಅಂದ್ಬಿಟ್ಟು ಬೇರೆ ಚಿಕ್ಕ ಚಿಕ್ಕ ಭಾಷೆಗಳಲ್ಲೂ ನಾವು ಮಾಡ್ಕೊಂಡು ಹೋಗೋಣ ಒಂದೊಂದೊಂದೊಂದು ರಾಜ್ಯಗಳಿಗೆ ಅಂತಲೂ ನಾನು ವಿಭಾಗಿಸಿಲ್ಲ. ಸೊ ಒಂದೇ ಭಾಷೆಯಲ್ಲಿ ಹೋಗಬೇಕು ಅಂತ ನಾನು ಆಸೆಪಟ್ಟು ಪೂರ್ತಿ. ಈಗ ನಮ್ಮ ಜನ ಇಂಗ್ಲೀಷ್ ಫಿಲಮ್ಮೇ ನೋಡ್ತಾರೆ ಬಂದರೆ, ಹಿಂದಿ ಫಿಲಮ್ಗಳು, ತಮಿಳ್, ತೆಲುಗು ಎಲ್ಲ ಫಿಲಮ್ಗಳು ನೋಡ್ತಾರೆ. ಸೊ ನೇತಾಜಿ ಅವರ ಅವರ ಆರ್ಮಿಲಿ I N ಎನಲ್ಲಿ ಇವಾಗ ನಾನು ಫಾರ್ ಎಕ್ಸಾಂಪಲ್ ನಾ ಇಲ್ಲಿ ಮಾಡ್ತೀನಿ ಒನಕೆ ಓಬವ್ವದು ಅಂತ ಇಲ್ಲೇ ಮಾಡಬೇಕು, ಅಲ್ಲಿ ಭಗತ್ ಸಿಂಗ್ದು ಮಾಡ್ತೀನಿ ಅಂದರೆ ಅಲ್ಲೇ ಮಾಡಬೇಕು. ಸೊ ಎಲ್ರಿಗೂ ದೇಶ ಪ್ರೇಮ ಇರುತ್ತೆ, ಬಟ್ ಇದು ಇಡೀ ದೇಶಕ್ಕೆ ತೋರಿಸ್ಬೇಕು ಅನ್ನೋದಕ್ಕಾಗಿ ನಾನು ಹಿಂದಿಲಿ ಮಾಡಿದೆ.
ಮ್ಯಾಮ್, ಹಿಂದಿ ಸ್ಟಾರ್ ಕಾಸ್ಟೇ ಇರೋದು ಅಂಥದ್ದು ಅಂದರೆ ಎಲ್ರಿಗೂ ರೀಚ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಹೇಗೆ ಅಂತ.
ಎಕ್ಸಾಕ್ಟ್.
ಮತ್ತು ನೀವು ಶ್ರೇಯಸ್ ತಲ್ಪಾಡೆ ಅವರನ್ನು ಯಾಕೆ ಸುಭಾಷ್ ಚಂದ್ರ ಬೋಸ್ಜಿ ಅವರ ಪಾತ್ರಕ್ಕೆ ಆಯ್ಕೆ ಮಾಡಿದ್ರಿ ಅಂತ?
ಒಂದು ಹಿಂದಿ ಆರ್ಟಿಸ್ಟ್ಗಳು ಇದ್ದಾರೆ, ನಾನು ಆಸೆ ಪಟ್ಟು ಕನ್ನಡಿಗರಿಗೂ ಕೊಟ್ಟಿದ್ದೀನಿ.
ಲಲಿತಾ ಚಂದ್ರಶೇಖರ್.
ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ಒಂದೊಳ್ಳೆ ಸೀನಲ್ಲಿದ್ದಾರೆ, ಗೋಕುಲ್ ಅಂತ ಭಗತ್ ಸಿಂಗ್ ರೋಲ್ ಮಾಡಿದ್ದಾರೆ, ಮತ್ತು ನಮ್ಮ ಇವರು ಬಿರಾದರ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಇನ್ನೊಂದಷ್ಟು ಜನ ಕನ್ನಡಿಗರು ತುಂಬ ಜನ, ನಾನೇ ಕನ್ನಡಿಗಳಲ್ವ ನಾ ಮಾಡಿದ್ದೀನಿ. ಶ್ರೇಯಸ್ ತಲ್ಪಡೆನ ತುಂಬ ಜನನ ಹುಡ್ಕೊಂಡು ಹೋದೆ ನೇತಾಜಿ ಪಾತ್ರಕ್ಕೆ ಯಾರನ್ನ ಹಾಕ್ಕೋಬೇಕು ಅಂತ. ಶ್ರೇಯಸ್ ಜಿ ಅವ್ರದ್ದು ಕಣ್ಣು ಮತ್ತು ಇದೆಲ್ಲ ಸ್ವಲ್ಪ ಮ್ಯಾಚ್ ಆಗ್ತಿತ್ತು, ಮತ್ತು ಅವರು ಆ ರೀತಿ ದಪ್ಪ ಕಾಣಿಸ್ಬೇಕು ಅನ್ನೋದನ್ನ ಸ್ವಲ್ಪ ನಾವು ಪರಿವರ್ತನೆ ಮಾಡ್ಕೊಂಡ್ವಿ, ಒಳಗಡೆ ಎಲ್ಲ ಫಿಲ್ಲಿಂಗ್ ಮಾಡಿಕೊಂಡು. ಅದು ಪ್ರಾಸ್ಥೆಟಿಕ್ಸ್ ಹಾಕಿಸಿ ಮಾಡೋಕ್ಕೆ ಶುರು ಮಾಡಿದೆ, ಚೆನ್ನಾಗಿ ಬರಲಿಲ್ಲ. ಆಮೇಲೆ ತಿರ್ಗಾ ಇನ್ನೊಂದು ಲುಕ್ ಟೆಸ್ಟ್ ನಾನು ಫಿಲ್ಲಿಂಗ್ ಕೊಟ್ಬಿಟ್ಟು ನೋಡಿದ್ವಿ. ಇವಾಗ ನೋಡಿ ಅವ್ರು ಪರ್ಫೆಕ್ಟ್ಲಿ ನೇತಾಜಿ ಥರ ಕಾಣ್ತಾರಲ್ಲ.
ಹ್ಞೂ, ಹೌದು, ಕಾಣಿಸ್ತಾರೆ.
ನಾವು ಮೊನ್ನೆ ಮುಂಬೈಲಿ ಪ್ರೆಸ್ ಮೀಟ್ ಮಾಡಿದಾಗಲೂ ಎಲ್ಲ ಮೀಡಿಯಾದವರು ಆಶ್ಚರ್ಯಪಟ್ಬಿಟ್ರು, what Shreyas you look like this and here you look like perfect Netaji attitude, behaviour, ಮತ್ತು ಆ ಬಟ್ ಬಟ್ಟೆಲೂ ಅವ್ರಿಗೆ ಹೊಟ್ಟೆ ಅದೆಲ್ಲ ದಪ್ಪ ಮಾಡಿ ಅದೇ ರೀತಿ ಮಾಡಿಸಿದ್ದು ನೋಡಿ, ಅದೇ ಥರ ಕಾಣ್ತಾರೆ.
ಹ್ಞೂ ಹ್ಞೂ ಹ್ಞೂ. ಯಾವಾಗಲೂ ವುಮೆನ್ ಎಂಪವರ್ಮೆಂಟ್ ಆಗಬೇಕು ಅಂತ ನೀವು ಹೋರಾಟ ಮಾಡ್ತಾನೆ ಇರ್ತೀರಿ. ನಾನು ಈ ಇವ್ರ ಬಗ್ಗೆ ನೋಡಿದಾಗ, Neera Arya ಅವ್ರ ಬಗ್ಗೆ ಒಂದಷ್ಟು ಫೋಟೋಸ್ಗಳನ್ನ ನೋಡಿದೆ. ಸೊ ಆ ಫೋಟೋಸ್ಗಳಲ್ಲಿ ನೋಡಿದಾಗ ಅವರು ಆ್ಯಸ್ it is ನಿಮ್ಮ ಥರನೇ ಕಾಣಿಸ್ತಾರೆ, ಸ್ವಲ್ಪ ನೀವು ಸೂಟಬಲ್ ಆಗ್ತೀರಾ.
ಹ್ಞೂ
ಜೊತೆಗೆ ಅವ್ರ ಜೊತೆ ಒಂದಷ್ಟು ಆರ್ಮಿಗಳು ನಿಂತಿರ್ತಾರೆ, ಸುಭಾಷ್ ಚಂದ್ರ ಬೋಸ್ ಜೊತೆ ಒಂದು ತರ್ಟಿ ಮೆಂಬರ್ಸ್ ನಿಂತ್ಕೊಂಡಿರೋ ಫೋಟೋ, ಅದರಲ್ಲಿ ಇವರೊಬ್ಬರೇ ಇರ್ತಾರೆ ವಿಮೆನ್ ಪ್ರತಿನಿಧಿಸೋಕೆ.
ಹ್ಞೂ ಕರೆಕ್ಟ್
ಮೇಡಮ್, ಈಗ ನೀವು ಸಿನಿಮಾಗೆ ಆಜಾದ್ ಭಾರತ್ ಅಂತ ಹೆಸರಿಟ್ಟಿದ್ದೀರಾ. ನೋಡಿದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಅವತ್ತೇ ಮಹಿಳೆಯರು ಕೂಡ ಆರ್ಮಿನಲ್ಲಿ ಇರ್ಬೋದು ಅಂತ ಅವರು ಒಂದಷ್ಟು ಸ್ಥಾನ ಮಹಿಳೆಯರಿಗೋಸ್ಕರ ಕೊಟ್ಟಿದ್ದಾರೆ, ಕಲ್ಪಿಸ್ಕೊಟ್ಟು ಹೋಗಿದಂಥದ್ದು.
ಇರಬೇಕು. ಹ್ಞೂ.
ಇವತ್ತಿಗೂ ಮಹಿಳೆಯರಿಗೆ ಆ ಒಂದು ಆಜಾದ್ ಸಿಕ್ಕಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಅದಕ್ಕೆ ನಾನು ಆಸೆ ಪಡೋದು, ನೇತಾಜಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ನನಗೆ ಕಣ್ಣಲ್ಲಿ ನೀರು ಹಾಗೆ ಸುರಿತಿರುತ್ತೆ.
ಹ್ಮ್.
ಯಾಕೆಂದರೆ ಆ ಒಬ್ಬ ವ್ಯಕ್ತಿಗೆ ಅವರು ಎಷ್ಟು ದೊಡ್ಡ ವ್ಯಕ್ತಿ ಅಂತ ಹೇಳಿದ್ರೆ, not just ವ್ಯಕ್ತಿ, ಅವ್ರ ವ್ಯಕ್ತಿತ್ವ ನೋಡಿ ಇಷ್ಟು ಜನ್ಮಗಳಾದ್ರೂ ಹೆಂಗೆ ನಮಗೆ ಜ್ಞಾಪಕ ಇದೆ ಅಂತ ಹೇಳಿದ್ರೆ, ಮಹಿಳೆಯರೆಲ್ಲರೂ ಕೂಡ ಹೊರಗಡೆ ಬಂದು ಹೋರಾಟ ಮಾಡಬೇಕು.
ಹ್ಮ್.
ಆಮೇಲೆ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ರಾಣಿ ಅಂತ ಕರೀತಿದ್ರು ಅಲ್ವ, ಬಟ್ ನೇತಾಜಿ ಪ್ರತಿ ಸೇನಾನಿನ ರಾಣಿ ಹೋ ತುಮ್ ಅಂತ ಅಂತಿದ್ರು.
ಹ್ಮ್. ಹ್ಮ್.
ಸೊ ಅಷ್ಟು ಚೆನ್ನಾಗಿ ಮೋಟಿವೇಟ್ ಮಾಡ್ತಾಯಿದ್ರು. ಆಮೇಲೆ ಹುಡುಗಿರಲ್ಲಿ ಅಷ್ಟು ಸ್ಟ್ರಾಂಗ್ ವ್ಯಕ್ತಿತ್ವ ಇದೆ, ಅವಳು ಏನು ಬೇಕಾದ್ರೂ ಮಾಡಬಲ್ಲಳು ಅಂತ ಅನ್ನೋದನ್ನು ತಿಳ್ಕೊಂಡು ಅವರು ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ಸೇನೆಗೆ ಸೇರಿಸ್ಕೊಂಡಿದ್ರು. ಆ ಥರ ವ್ಯಕ್ತಿತ್ವ ನಿಜವಾಗ್ಲೂ ಬರೋದು ಕಷ್ಟ. ಬಟ್ ಈಗ ನಮ್ಮ ಪ್ರಧಾನಿಗಳು ನಮ್ಮೆಲ್ರಿಗೂ ತರ್ಟಿ ತ್ರೀ ಪರ್ಸೆಂಟ್ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಎಲ್ರಿಗೂ ಸ್ಥಾನಮಾನಗಳನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಸ್ತ್ರೀ ಶಕ್ತಿ ಬಗ್ಗೆ ಮತ್ತು ನಾರಿ ಶಕ್ತಿ ಬಗ್ಗೆ ಇವಾಗ ಮಾತುಕತೆ ನಡೀತಿದೆ. ಬಟ್ ನೋಡಿ, ಅದು ಅವಾಗಲೇ ಹೇಗೆ ಬಂದಿತ್ತು ಅಂದರೆ, ಭಾರತ ದೇಶ ಮಾತ್ರ ಅಲ್ಲ, ಬೇರೆ ದೇಶಗಳಲ್ಲೂ ಕೂಡ ಮಹಿಳೆಯನ್ನು ಸೇನೆಗೆ ಸೇರಿಸ್ಕೊಂಡಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಬಟ್ ಮಹಿಳೆ ಕೂಡ ಸೇನೆಯಲ್ಲಿ ಬರಬೇಕು, ಫೈಟ್ ಮಾಡಬೇಕು ಅನ್ನೋದನ್ನು ನೇತಾಜಿ ಒಬ್ರಿಗೆ ಆ ಥಾಟ್ ಬಂದಿದ್ದು ಅಂದರೆ, ಅವ್ರು ಇನ್ನೆಂಥ ವ್ಯಕ್ತಿ ಆಗಿದ್ರು ಅನ್ನೋದೇ ನನಗೆ ಯಾವಾಗಲೂ ಒಂದು ಸರ್ಪ್ರೈಸಿಂಗ್ ಕ್ಯಾರೆಕ್ಟರ್ ಅವರು.